ಇಲ್ಲ ನೋಡಿ, ಎಲ್ಲ ಅಕ್ಕ ಚೆಲ್ಲ ಬಕೆಟಲ್ಲಿ ತಲೆ ಮುಳಿಸಿ ಅರ್ಧ ಚೆಲ್ಲ ಹಾಕೊಂಡು ಈಗ ನೋಡಿ ಅಲ್ಲಿ ನೆಲಕ್ಕೆ ನಿಕ್ಕುತ್ತದೆ. ಇನ್ನು ಫ್ರೆಂಡ್ಸ್, ಒಂದು ಬ್ಯೂಟಿಫುಲ್ ರೋಸ್ ಆಗಿದೆ ನಮ್ಮ ಮನೇಲಿ. ನೋಡಿ, ಹಳಸಣ್ಣೆನ ಒಂದು ವಿಸಲ್ ಹಾಕಿಸಿ ಸಾಕು, ಸರಿಯಾಗಿ ಬೆಂದಿದೆ ಇದು. ಹಾಗೆ ಈಗ ಬಾಳೆಕಾಯಿಗೆ ಹಾಕೋದು. ಈಗ ಇದಕ್ಕೆ ಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದು ನೋಡಿ ಕರಿ ಸಡ್ಕಾಯಿ, ಮಳೆಗಾಲದ ನಾವು ಉಪ್ಪು ನೀರಲ್ಲಿ ಹಾಕಿಟ್ಟದ್ದು, ಸ್ವಲ್ಪ ಬೇಯಿಸಿ ಉಪ್ಪು ನೀರಲ್ಲಿ ಹಾಕಿಟ್ಟದ್ದು. ಬೇಕಿದ್ರೆ ಇಂಗು ಹಾಕಿ ಒಗ್ಗರಣೆಯನ್ನು ಕೊಟ್ಕೊಂಡ್ರೆ ಇನ್ನೂ ಮಸ್ತ್ ಆಗ್ತದೆ. ಸೆಕೆಗೆ ಹಿಂಗೆಲ್ಲ ಮಲಗಬೇಕಾಯ್ತದಲ್ವಾ ನೋಡಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕೆ ನನ್ನ ಬುಲ್ಲಣ್ಣ ಕೂಡ ಬೋರ್ಡ್ ಬಂದ ನೋಡಿ. ಅಲ್ಲ ಬುಲ್ಲಣ್ಣ, ಬುಲ್ಲಣ್ಣ ಹಾಯ್ ಮಾಡು, ಹಾಯ್ ಮಾಡು ಬುಲ್ಲಣ್ಣ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಇಲ್ಲಿ ಹಾಯ್. ಹಾಂ ಸೂಪರ್. ಸಿಕ್ಕಾಪಟ್ಟೆ ಶೆಕೆಲ್ಲ ಫ್ರೆಂಡ್ಸ್. ಬೆಳಿಗ್ಗೆ ತಿಂಡಿ ಎಲ್ಲ ತಿಂದಾದ ತಕ್ಷಣವೇ ಫುಲ್ ಮೈಯೆಲ್ಲ ಬೆವರೋದಕ್ಕೆ ಶುರು ಆಗಿಬಿಡ್ತದೆ ನೋಡಿ. ಅದು ನಮ್ಮ ಕರಾವಳಿ ಸೈಡ್ ಅಂತೂ ಸಿಕ್ಕಾಪಟ್ಟೆ ಬೆವರು, ಬಿಸಿಲು ಶಾಖಕ್ಕಿಂತನೂ ಬೆವರು ಜಾಸ್ತಿ ಆಗಿಬಿಡ್ತದೆ. ಈ ಉತ್ತರ ಕರ್ನಾಟಕ ಸೈಡೆಲ್ಲ ಹೋದರೆ ಒಂದೇ ಒಂದು ಡ್ರಾಪ್ ಕೂಡ ಬೆವರುವುದಿಲ್ಲ. ಮತ್ತು ಬಿಸಿಲು ಎಫೆಕ್ಟ್ ನಮ್ಗೆ ಮೈಗೆ ತಾಗ್ತಾ ಇರ್ತದೆ ಹೌದು, ಆದ್ರೂ ಅಲ್ಲಿ ಸ್ವಲ್ಪನೂ ಬೆವರುವುದಿಲ್ಲ. ನಮ್ಮ ಕರಾವಳಿ ಸೈಡ್ ಹಾಗಲ್ಲ, ಫುಲ್ ಬೆವರ್ತದೆ. ಬಿಸಿಲು ಶಾಖ ಅಷ್ಟೊಂದು ಇಲ್ಲ ಅಂತಂದ್ರೂ ಬೆವರೇ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಹಾಗೆ ಇನ್ನು ಉತ್ತರ ಕರ್ನಾಟಕ ಸೈಡಲ್ಲಿ ಫುಲ್ ಬಯಲುಸೀಮೆ ಥರ ಇರುತ್ತೆ, ಬಿಸಿಲು ಕರೆಕ್ಟಾಗಿ ನಮ್ಮ ಮೈಗೆ ತಾಗುತ್ತೆ, ಆದ್ರೂ ಸ್ವಲ್ಪನೂ ಬೆವರುವುದಿಲ್ಲ. ಇಲ್ಲಿ ಗಿಡ ಮರಗಳಿದ್ರೂ ಬಿಸಿಲು ನಮ್ಗೆ ಅಷ್ಟೊಂದು ತಾಗದೆ ಹೋದ್ರೂ ಸಿಕ್ಕಾಪಟ್ಟೆ ಸೆಕೆ ಮತ್ತು ಬೆವರು, ಬಿಸಿ ಬಿಸಿ ಉರಿ ಉರಿ ಥರ ಅನ್ನಿಸ್ತಾ ಇರ್ತದೆ. ಹಾಗೆ ಮತ್ತು ಫ್ರೆಂಡ್ಸ್, ಇವಾಗೆಲ್ಲ ಏನಂತಾರೆ ಮಣ್ಣಿನ ನೆಲ ಈ ಥರ ನೆನಪಾಗುತ್ತೆ, ಅಷ್ಟು ಅಂದರೆ ತಂಪಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು. ಮತ್ತು ಈ ತೆಂಗಿನ ಗರಿ ಮನೆಯೆಲ್ಲ ಇರುತ್ತೆ ನೋಡಿ, ಅಲ್ಲೆಲ್ಲನೂ ತುಂಬ ತಂಪಿರುತ್ತೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಈ ಕೆಲವೊಂದು ಸಣ್ಣ ಪುಟ್ಟ ಮಾಡುಗಳೆಲ್ಲನೂ ತೆಂಗಿನ ಗರಿ ಎಲ್ಲ, ತೆಂಗಿನ ಗರಿ ಆಗಿರೋದು, ತಾಳೆಗರಿ ಎಲ್ಲ ಮರದೆಲ್ಲ ಇದೆ ನೋಡಿ, ಅಲ್ಲೆಲ್ಲ ತುಂಬ ತುಂಬ ತಂಪಾಗೋದು. ಇನ್ನು ಟೈಲ್ಸ್ ನೆಲಕ್ಕೆಲ್ಲ ತುಂಬ ಸೆಕೆ ಅಂತ ಅನ್ಸೋದು. ಇನ್ನು ಕಡಪ ಕಲ್ಲು ತುಂಬ ತಂಪು. ನಮ್ಮ ಮನೇಲಿರೋದು ಕಡಪ ಕಲ್ಲು ನೋಡಿ, ಅದು ತುಂಬ ತಂಪು ಕೊಡುತ್ತೆ. ಹಾಗೆ ಇನ್ನು ಗ್ರಾನೈಟ್ ಕೂಡ ಅಷ್ಟೇ ಸ್ವಲ್ಪ ತಂಪಿರುತ್ತೆ. ಆದರೆ ಟೈಲ್ಸು ಮಾರ್ಬಲ್ಸ್ ಎಲ್ಲ ಇದ್ದಾವೆ ನೋಡಿ, ಅವೆಲ್ಲನೂ ತುಂಬ ಹೀಟು. ಹಾಗೆ ಮತ್ತು ಮಣ್ಣಿನೆಲ್ಲ ಆದ್ರಲ್ಲ ಫ್ರೆಂಡ್ಸ್, ಈ ಸೆಕೆಗಾಲಕ್ಕೆ ತುಂಬ ತಂಪಂತ ಅನಿಸೋದು ಹಾಗೆ ಅಲ್ವಾ ಫ್ರೆಂಡ್ಸ್. ನಂದು ಬಸಳೆ ಚಪ್ರ ಹಾಳಾಗ್ಬಿಡ್ತು, ಅಂದರೆ ಬೀಜ ಬಂದುಬಿಡ್ತಾ, ಬಿಸಿಲು ಶುರುವಾಯಿತು ನೋಡಿ, ಹಂಗಾಗಿ ಕೆಲವೊಂದು ಬೀಜ ಬಂದುಬಿಡ್ತು. ಮತ್ತು ಬಸಳೆ ಬೀಜ ಈ ಥರ ಇರೋದು ನೋಡಿ, ಕಪ್ಪು ಆಗ್ತದೆ. ಇದನ್ನೇ ಹಾಕಿದ್ರೆ ಆಯಿತು, ಗಿಡ ಆಗೋದು ಬಸಳೆ ಗಿಡ. ಹಾಗೆ ನೋಡಿ, ಅದಾದ ನಂತರ ನಾನೇನು ಮಾಡಿದೆ ಅಂತಂದರೆ ಬೇರೆ ಕಡೆ ಹೋಗಿ ಬೇರೆ ಬಸಳೆನ ತಂದು ನೆಟ್ಟಿದ್ದೀನಿ. ಇದು ಚೆಂದ ಇದೆ ಈ ಬಸಳೆ ಎಲೆಯನ್ನು, ಮತ್ತು ಇಲ್ಲಿ ನಾನು ಮೊದಲು ಮಾಡಿರೋಂಥ ಬಸಳೆ ಎಲೆಗೂ ತುಂಬ ಡಿಫ್ರೆಂಟ್ ಇದೆ. ಮತ್ತು ಈ ಬಸಳೆ ನಮ್ಮ ಮನೇಲಿ ಆಗುತ್ತೆ, ಅದು ತುಂಬ ಅಂದರೆ ನೀರಿನ ಅಂಶದಲ್ಲಿ ಮಳೆಗಾಲದಲ್ಲೆಲ್ಲ ಚಲೋ ಆಗುವಂಥದ್ದು ಆ ಬಸಳೆ. ಆದರೆ ಇದು ಬೇಸಿಗೆ ಬಸಳೆ, ಮತ್ತು ಇದು ಎಂತ ಹೇಳಿ ಗಟ್ಟಿ ಜಾಗದಲ್ಲಿ ಆಗುವಂಥ ಬಸಳೆ. ಬಸಳೆ ಎಲ್ಲ ತುಂಬ ವೆರೈಟೀಸ್ ಇದ್ದಾವೆ.
ಹಾಗೆ ಈ ಬಸ್ತೆಯನ್ನು ತಂದು ನೆಟ್ಟಿದಾಗ ಆಗಿದ್ದು ನೋಡಿ, ಇದಕ್ಕೆ ಸ್ವಲ್ಪನೂ ಬೀಜ ಅಂತ ಬಂದಿಲ್ಲ, ಅದು ನೆಟ್ತಾನೆ ಅದಕ್ಕೆ ಬೀಜ ಬಂದುಬಿಟ್ಟಿತ್ತು. ಹಾಗಾಗಿ ಬಸ್ತೆ ತಳಿಯನ್ನೇ ಚೇಂಜ್ ಮಾಡಿ ನೆಟ್ಟದ್ದು. ಇನ್ನು ಫ್ರೆಂಡ್ಸ್, ಒಂದು ಬ್ಯೂಟಿಫುಲ್ ರೋಸ್ ಆಗಿದೆ ನಮ್ಮ ಮನೇಲಿ, ನೋಡ್ತೀರಾ ನೋಡಿ. ಇದು ನಾನು ಹೊನ್ನಾವರದಿಂದ ತಂದಿದ್ದೆ. ಆಮೇಲೆ ಇಲ್ಲಿ ನೋಡಿ ಏನು ಸಖತ್ತಾಗಿದೆ ಅಲ್ವಾ ಫ್ರೆಂಡ್ಸ್. ಗಿಡ ಮಾತ್ರ ಚಿಕ್ಕದ್ದು, ಆದರೆ ಹೂವು ಮಾತ್ರ ನೋಡಿ ಎಷ್ಟು ಚಂದವಿದೆ. ಇವಾಗ ನಾ ಬಂದೆ ಸುಂದರಿಯವರಿಗೆ ಕಚ್ಕೊಡೋದಿಕ್ಕೆ. ಸಿಂಗಾರಿ, ಸಿಂಗಾರಿ, ಸುಂದರಿ, ಸುಂದರಿ ಕೂಗೆ ಸಿಂಗಾರಿ, ಏನೇ ಸಿಂಗಾರಿ, ಏನೇ ಸಿಂಗಾರಿ, ಹೌದೇ ಸಿಂಗಾರಿ, ಚಂದು, ಏ ಚಂದು. ಸಿಂಗಾರಿ ಮುಸುಡು ತೋರ್ಸೆ, ನಿನ್ನ ಮುಸುಡು ತೋರ್ಸೆ. ನೋಡಿ ಇವಳು ಮುಸುಡ. ಏ ಇಲ್ಲ ನೋಡೆ, ಎಲ್ಲ ಕಚ್ಚೆಲ್ಲ ಬಕೆಟಲ್ಲಿ ತಲೆ ಮುಳಿಸಿ ಅರ್ಧ ಚೆಲ್ಲ ಹಾಕೊಂಡು ಈಗ ನೋಡಿ ಅಲ್ಲಿ ನೆಲಕ್ಕೆ ನಿಕ್ಕುತ್ತದೆ ನೋಡಿ. ಮುಸುಡು ಅನ್ನೋದು ಹೆಂಗೆ ಮಾಡ್ಕೊಂಡಿದೆ ಅಂತ. ಅದು ಎಂಥದೇ ಅದು ನಿಂದು ವೇಷ ಸಿಂಗರಿ. ಇವಾಗ ನಾನು ತೋಟಕ್ಕೆ ಬಂದೆ, ಇನ್ನೊಮ್ಮೆ ಜಟ್ಟನ್ನು ಚೇಂಜ್ ಮಾಡಬೇಕು, ಹಾಗೆ ಅದಕ್ಕೆ ಅಂತ ಬಂದಿದ್ದು. ಮತ್ತು ಇವತ್ತು ಸ್ವಲ್ಪ ವರ್ಕರ್ಸ್ ಇದ್ದಾರೆ, ಒಂದು 3 ಜನ. ಏನಂತಂದರೆ ನಮ್ಮ ದೇವಸ್ಥಾನ ಇದೆ ನೋಡಿ ನಮ್ಮ ಮನೆ ಹತ್ರ, ಆ ದೇವಸ್ಥಾನಕ್ಕೆ ಗ್ರಾಮ ಪಂಚಾಯಿತಿಯಿಂದ ಒಂದು ಯೋಜನೆ ಬಂದಿದೆ. ಇದು ದನ ಕರುಗಳಿಗೆಲ್ಲ ನೀರು ಕುಡಿಯುವಂಥ ತೊಟ್ಟಿಯನ್ನು ಮಾಡೋದು ಆಯಿತಾ. ಆ ಯೋಜನೆ ನಮ್ಮ ದೇವಸ್ಥಾನಕ್ಕೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅದರ ಕೆಲಸಕ್ಕೋಸ್ಕರ ಬಂದಿದ್ದಾರೆ. ಇವತ್ತಿನ ದಿನ ಮುಗಿಸ್ತಾರೆ, 3 ಜನ ಇರೋದು. ಹಾಗೆ ಅದು ಊರ ಕಡೆ ಎಲ್ಲ ಒಂದು ಅಂದರೆ ಹಳ್ಳಿ ಕಡೆ ಎಲ್ಲ ದನಗಳನ್ನೆಲ್ಲ ಬಿಡ್ತಾರೆ ನೋಡಿ. ಆವಾಗ ಅಲ್ಲಿ ನೀರು ಕುಡಿಯುವಂಥ ವ್ಯವಸ್ಥೆ ತುಂಬ ಕಡಿಮೆ ಇರ್ತದೆ. ಹಳ್ಳಿ ಕಡೆ ಹೊಳೆ ಹಳ್ಳ ಈ ಥರದ್ದೆಲ್ಲ ಇರುತ್ತೆ. ಆದ್ರೂ ದೇವಸ್ಥಾನ ಈಗ ಸಾರ್ವಜನಿಕ ಸ್ಥಳಗಳಲ್ಲೆಲ್ಲ ಈ ಥರದ ತೊಟ್ಟಿಯನ್ನು ಮಾಡಿಡೋದ್ರಿಂದ ತುಂಬಾ ಅನುಕೂಲ. ಹಾಗೆ ಆ ಥರ ತೊಟ್ಟಿಗಳನ್ನ ಮಾಡೋದ್ರಿಂದ ಅಪಾಯ ಕೂಡ ಆಗಬಾರ್ದು. ಅಂದರೆ ಓಪನ್ ತೊಟ್ಟಿಗಳಾಗಿರೋದ್ರಿಂದ ಮತ್ತು ಕೆಲವೊಂದೊಮ್ಮೆ ಪ್ರಾಣಿಗಳಾಗಿರ್ಬೋದು, ಚಿಕ್ಕ ಮಕ್ಕಳು ಈ ಥರದವರಿಗೂ ಕೂಡ ಅಪಾಯ ಆಗಬಾರ್ದು. ಆ ರೀತಿಯಲ್ಲಿ ವ್ಯವಸ್ಥೆಯನ್ನೆಲ್ಲ ಮಾಡಿ ಕಟ್ಟಬೇಕಾಗ್ತದೆ. ಹಾಗೆ ಅದನ್ನೆಲ್ಲ ಮುಂದಾಲೋಚನೆ ಇದೆ ಅವರಿಗೆಲ್ಲ. ಇನ್ನು ಆ ತೊಟ್ಟಿಯನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಬೆಳಿಗ್ಗೆನೆ ಬಂದು. ಈಗ ಒಂದು 10:30 ಆಯ್ತಾ ಬಂತು. ಹಾಗೆ 11 ಗಂಟೆ ಅಷ್ಟೊತ್ತಿಗೆ ಅವರಿಗೆ ತಿಂಡಿಯನ್ನು ಕೊಡಬೇಕು. ಹಾಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಎಲ್ಲನೂ ನಮ್ಮ ಮನೆಯಲ್ಲೇ ಮಾಡ್ತೀವಿ. ಅಂದರೆ ಅವರೆಲ್ಲರೂ ನಮ್ಮೂರಿನವರೇ. ಹಾಗೆ ನಮ್ಮ ಮನೆ ಹತ್ತಿರ ಇರುವಂಥ ದೇವಸ್ಥಾನಕ್ಕೆ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ ನೋಡಿ. ಹಾಗಾಗಿ ಅಲ್ಲಿ ಹತ್ತಿರ ಇರುವಂಥ ಮನೆ ನಮ್ಮದೇ. ಹಾಗಾಗಿ ನಾವೇ ಊಟದ ವ್ಯವಸ್ಥೆ ಎಲ್ಲನೂ ಕೊಡೋದು ಅವರಿಗೆ. ಹಾಗೆ ಫ್ರೆಂಡ್ಸ್, ಇನ್ನು ಸುಮಾರಷ್ಟು ಕೆಲಸಗಳನ್ನು ಇದ್ದಾವೆ. ಇನ್ನು ಅಡುಗೆ ತಯಾರಿ ಆಗಬೇಕು. ಹಾಗೆ ಇನ್ನು ಸ್ವಲ್ಪ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡೋದಕ್ಕೆ ಹೋದರೆ ಸರಿ ಆಗ್ತದೆ ಅಲ್ವಾ.
ದೊಡ್ಡ ಇದನ್ನು ಸಣ್ಣ ಮಾಡಬೇಕು. ದೊಡ್ಡ ಅಲ್ಲ, ಇದನ್ನು ಸಣ್ಣ ಮಾಡಬೇಕು. ಮತ್ತೆ ಇದು ಮಾಡು, ಅದಕ್ಕೆ ಮಾಡು.
ಇವಾಗ ನಾನು ಅಡುಗೆ ಶುರು ಮಾಡಿದ್ದೀನಿ. ಇವತ್ತು ಹಳಸಂಡೆ ಕಾಳಿನ ಸಾರನ್ನು ಮಾಡ್ತಾ ಇರೋದು. ಹಾಗೆ ಹಳಸಂಡೆಯನ್ನು ನೆನೆಸು ಈಗ ಕುಕ್ಕರಲ್ಲಿ ಹಾಕಿದ್ದೀನಿ. ಮತ್ತು ಅದಕ್ಕೊಂದು ಟೊಮೆಟೊ ಹಾಕಿದ್ದೀನಿ, ಸ್ವಲ್ಪ ನೀರನ್ನು ಹಾಕಿದ್ದೀನಿ ಬೇಯಿಸೋದಕ್ಕೆ. ಈಗ ಕುಕ್ಕರಲ್ಲಿ ಒಂದೇ ವಿಷಲ್ ಹಾಕಿದ್ರೆ ಸಾಕು. 2-3 ಹಾಕಿದ್ರೆ ಹಳಸಂಡೆ ಕಾಳು ತುಂಬ ಕರ್ಗೋಗ್ಬಿಡ್ತದೆ. ಒಂದೇ ವಿಷಲ್ ಹಾಕಿದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತದೆ, ಹಾಗೆ ಸರಿಯಾಗೋದು. ಇವತ್ತು ಹಳಸಂಡೆ ಕಾಳಿಗೆ ಸಾನ್ಬಳೆಕಾಯಿ ಹಾಕಿ ಸಾರು ಮಾಡೋದು. ಸಾನ್ಬಳೆಕಾಯಿಯನ್ನೆಲ್ಲ ಈ ಥರ ಸಿಪ್ಪೆ ತೆಗೆದು ಅದನ್ನು ಕಟ್ ಮಾಡಿದ ನಂತರ ಸಾನ್ಬಳೆಕಾಯಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ತೊಳಿಬೇಕು. ಯಾಕೆಂತಂದರೆ ಬಾಳೆಕಾಯಿಗೆ ಸೊನೆ ಇರ್ತದೆ ನೋಡಿ, ಸಾರೆಲ್ಲ ಒಂಥರ ಕಪ್ಪಾಗಿಬಿಡ್ತದೆ. ಹಾಗಾಗಿ ಉಪ್ಪನ್ನು ಹಾಕಿ ತೊಳೆದು ಹಾಕೋದ್ರಿಂದ ಆ ಸಮಸ್ಯೆಯಿಂದ ಪಾರಾಗ್ಬೋದು. ಹಾಗೆ ಫ್ರೆಂಡ್ಸ್ ನೋಡಿ, ಬಾಳೆಕಾಯಿಯನ್ನು ಉಪ್ಪಾಗ ತೊಳೆದ ಮೇಲೆ ಈ ಥರದೊಂದು ನೀರು ಸಿಗ್ತದೆ, ಅದರಲ್ಲೇ ಇರೋದು ಅಂದರೆ ಚೊಗರು ನೀರು. ಹಾಗೆ ಸೊನೆ ಎಲ್ಲನೂ ಹೋದ್ಮೇಲೆ ಈಗ ಸಾರನ್ನು ಮಾಡೋದು. ನೋಡಿ, ಹಳಸಣ್ಣೆಯನ್ನು ಒಂದು ವಿಸಲ್ ಹಾಕಿಸಿ ಸಾಕು, ಸರಿಯಾಗಿ ಬೆಂದಿದೆ ಇದು. ಹಾಗೆ ಈಗ ಬಾಳೆಕಾಯಿಗೆ ಹಾಕೋದು. ನೋಡಿ, ಎಷ್ಟು ಒಂದೇ ವಿಸಲ್ ಹಾಕ್ಸಿದ್ದು ಸ್ವಲ್ಪ ಬೆಂದಿದೆ. ಹಳಸಂಡೆ ಎಲ್ಲ ಜಾಸ್ತಿ ಬೇಯಿಸಬೇಕು ಅಂತಿಲ್ಲ, ಬೇಗ ಬೆಂದುಬಿಡ್ತದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕುದಿಯನ್ನು ತರಿಸ್ಬೇಕು. ಬಾಳೆಕಾಯಿನೆಲ್ಲ ವಿಸಲ್ ಹಾಕಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಬಿಸಿ ಆಗ್ತಿದ್ದಂಗೆ ಬೆಂದೋಗ್ಬಿಡ್ತದೆ. ಹಾಗಾಗಿ ಹಳಸಂಡೆ ಕಾಳನ್ನು ಮಾತ್ರ ನಾನು ಬೇಯಿಸ್ಕೊಂಡಿದ್ದು.
ಈಗ ಅಳಸಂಡೆ ಬೆಂದಿದೆ, ಮತ್ತು ಅದಕ್ಕೆ ಎಂತೇಳಿ ಬಾಳೆಕಾಯಿ ಹಾಕಿ ಸ್ವಲ್ಪ ಬೇಯಿಸೋದಕ್ಕೆ ಇಟ್ಟಿದ್ದಲ್ಲ, ಅದೆರಡನ್ನು ಬೆಂದಿದೆ. ಉಪ್ಪು ಕೂಡ ಹಾಕಿದ್ದು. ಈಗ ಇದಕ್ಕೆ ಅಮ್ಮ ಮಾಡಿರುವಂಥ ಸೀಕ್ರೆಟ್ ಮಸಾಲ ಮತ್ತು ಈ ಮಸಾಲ ಇದಕ್ಕೆ ಏನೇನು ಹಾಕಿದ್ದೀರಾ ಅಂತ ತಿಳ್ಕೊಳ್ಳೋ ಆಸಕ್ತಿ ನಿಮಗಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ಅಮ್ಮನ ಹತ್ರ ಮಸಾಲವನ್ನೆಲ್ಲ ಕೇಳಿ ನಿಮಗೂ ಕೂಡ ತಿಳಿಸ್ತೀನಿ. ಹಾಗೆ ಈಗ ಕುದಿಸೋದಕ್ಕೆ ಹಾಕೋದು. ಇದು ಭಾರಿ ರುಚಿ ಆಗ್ತದೆ. ತುಂಬ ತೆಳ್ಳಗಿನ ಸಾರಲ್ಲ ಇದು, ಒಂಥರ ಬಾಜಿ ಥರ ಮಾಡೋದು. ಅಂದರೆ ದೋಸೆಗೆ ಇಡ್ಲಿಗೆಲ್ಲನೂ ಭಾರಿ ಮಸ್ತಾಗ್ತದೆ ಇದು. ಅನ್ನಕ್ಕೆ ಸೈಡಲ್ಲಿ ಹಾಕೊಳ್ಳೋದು, ಮತ್ತು ಅನ್ನಕ್ಕೆ ಎಂತ ಮಾಡೋದು ಅಂದರೆ ತಂಬುಳಿ ಮಾಡೋದು. ಹಾಗೆ ಸೈಡಲ್ಲಿ ಈ ಸಾರನ್ನು ನಂಚ್ಕೊಳ್ಳೋಕೆ. ಅದಾದಮೇಲೆ ಒಂದು ಚಟ್ನಿ ಆಗಲಿ, ಹಾಗೆ ಒಂದು ಬದನೆಕಾಯಿ ಫ್ರೈ ಆಗಲಿ, ಆಮೇಲೆ ಎಣ್ಣೆಕಾಯಿ ಈ ಥರದ ಒಂದು ಪಲ್ಯ ಅಥವಾ ಬೀನ್ಸ್ ಪಲ್ಯ, ಹೀಗೆ ಅದರ ಒಂದು ಸೈಡಲ್ಲಿ ಒಂದು ಪಲ್ಯ ಇಟ್ಟುಕೊಂಡು ಈ ಸಾರನ್ನು ಮಾಡ್ಕೊಂಡ್ರಲ್ಲ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಮದುವೆ ಆಗಿರ್ಬೋದು, ಫಂಕ್ಷನ್ಗಳಲ್ಲೆಲ್ಲ ಮಾಡ್ತಾರೆ ನೋಡಿ, ಕುರ್ಮ ಹಾಗೆ ಗಸಿ ಈ ಥರದ ಟೇಸ್ಟ್ ಕೊಡೋದು ಇದು. ಇದಕ್ಕೆ ಗರಂ ಮಸಾಲೆ ಎಲ್ಲ ಹಾಕಿ ಮಾಡೋದು ತುಂಬ ಅಂದರೆ ತುಂಬ ರುಚಿಯಾಗ್ತದೆ ಈ ಸಾರು ಕೂಡ. ಹಾಗೆ ಈಗ ಇದಕ್ಕೆ ಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇನ್ನು ಫ್ರೆಂಡ್ಸ್ ಸಾರು ರೆಡಿ ಆಯಿತು. ನಾನು ಕರಿ ಈಸಡ್ಕಾಯಿನ ಉಪ್ಪಿನಕಾಯಿ ಅಂದರೆ ಒಂಥರ ಚಟ್ನಿ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು 10-12 ಮೆಣಸು, ಆಮೇಲೆ ಒಂದು 10 ಎಂತೇಳಿ ಬೆಳ್ಳುಳ್ಳಿ, ಆಮೇಲೆ ಒಂದು ಚಿಟಿ ಚಿಟಿಕೆ ಆಗುವಷ್ಟು ಕೊತ್ತಂಬರಿ, ಜೀರಿಗೆ, ಬಡಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ತೆಂಗಿನ ತುರಿ ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಇಲ್ಲ. ಇದನ್ನು ಈಗ ನುಣ್ಣಗೆ ಪೇಸ್ಟ್ ಮಾಡಿದರೆ ಆಯಿತು. ಬೇಕಿದ್ದರೆ ಕಾಯಿ ತುರಿಯನ್ನು ಹಾಕ್ಕೊಳ್ಳಿ, ನಾನು ಹಾಕ್ತಾ ಇಲ್ಲ. ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಬಡಸೊಪ್ಪು ಇದಿಷ್ಟೇ ಸಿಂಪಲ್ ಚಟ್ನಿ ಇದು. ಇದು ನೋಡಿ ಕರಿ ಈಸಡ್ಕಾಯಿ ಮಳೆಗಾಲದ ನಾವು ಉಪ್ಪು ನೀರಲ್ಲಿ ಹಾಕಿಟ್ಟದ್ದು, ಸ್ವಲ್ಪ ಬೇಯಿಸಿ ಉಪ್ಪು ನೀರಲ್ಲಿ ಹಾಕಿಟ್ಟದ್ದು. ಇದರದ್ದೇ ಉಪ್ಪಿನಕಾಯಿಯನ್ನು ಮಾಡೋದು. ಈಗ ಭಾರಿ ರುಚಿ ಆಗ್ತದೆ. ಇದರ ಮಾಂಸ ಬೇಕಿದ್ರೆ ಅರಿರಿ, ನಾನು ಹಾಗೆ ಸ್ಲೈಸ್ ಥರ ಮಾಡಿ ಹಾಕೋದು. ಉಪ್ಪಿನಕಾಯಿನ ಈ ಥರ ಕಟ್ ಮಾಡ್ಕೋಬೇಕು ನೋಡಿ ಉಪ್ಪಿನಕಾಯಿ ಇದು. ಇದಕ್ಕೆ ಉಪ್ಪಿನ ಅಂಶ ಎಲ್ಲ ಇರುತ್ತೆ, ಉಪ್ಪನ್ನೆಲ್ಲ ಹಾಕೋ ಅವಶ್ಯಕತೆ ಇರುವುದಿಲ್ಲ. ಹಾಗೆ ಮಸಾಲ ಪೇಸ್ಟನ್ನು ಈ ಥರ ಮಾಡ್ಕೊಂಡಿದ್ದು ನೋಡಿ. ಈಗ ಕೊಚ್ಚಿರುವಂಥ ಮಾವಿನಕಾಯಿನೆಲ್ಲನೂ ಹಾಕೋದು. ಈಗ ಹಾಕಿ ಕಲಿಸ್ಬೇಕು. ಉಪ್ಪನ್ನು ಹಾಕೋದೇ ಬೇಡ, ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ರೆ ಇದು ತಾನಾಗಿ ಉಪ್ಪಿನ ಅಂಶ ಎಲ್ಲ ಬಿಡ್ತದೆ. ಅದಾದಮೇಲೆ ಬೇಕಿದ್ರೆ ಇಂಗು ಹಾಕಿ ಒಗ್ಗರಣೆಯನ್ನು ಕೊಟ್ಕೊಂಡ್ರೆ ಇನ್ನೂ ಮಸ್ತಾಗ್ತದೆ.
ಅಂದ್ರೆ ಹಿಂಗೆ ಆಗೋದಿದು. ಊಟಕ್ಕೆ ಸೈಡಲ್ಲಿದ್ರಲ್ಲ ಫ್ರೆಂಡ್ಸ್, ಭಾರಿ ರುಚಿ ಇದು. ನಂಚ್ಕೊಳ್ಬಿಟ್ರೆ ಸಾಕು, ಅಷ್ಟು ಅದ್ಭುತ, ಅಮೋಘ, ವಿಸ್ಮಯ. ಸೆಕೆಗೆ ಹಿಂಗೆಲ್ಲ ಮಲಗಬೇಕಾಯ್ತದಲ್ವಾ ನೋಡಿ. ನಮ್ಮನೆಯಲ್ಲಿ ಇವರಿಗೆ ಭಾರಿ ಸೆಕೆ ಅನ್ನಿಸ್ತದೆ ನೋಡಿ, ಹೀಗೆಲ್ಲ ಮಲ್ಗಂದು. ಅಲ್ಲ ಬುಲ, ಸೆಕೆನಾ? ಹೌದನ್ನ ಬುಲ, ಸೆಕೆನಾ ನಿಮಗೆ? ಹಾಂ. ಮತ್ತು ಫ್ರೆಂಡ್ಸ್, ಒಂದು ಕಬ್ಬನ್ನು ಕಡ್ದಿದ್ವಿ ನಾವು, ಅದನ್ನು ಬೀಜ ಮಾಡೋದಕ್ಕೆ ಇಟ್ಟಿದ್ವಿ. ಬೀಜವನ್ನು ಈ ಥರ ಮಾಡಿ ನೆಡಬೇಕಾಗ್ತದೆ. ನೀರಲ್ಲಿ ನೆನೆಸಿಟ್ಟು ಅದು ಮೊಳಕೆ ಬಂದಾದ ನಂತರ ಕಬ್ಬನ್ನು ನೆಡುವಂಥದ್ದು. ಹಾಗೆ ನೋಡಿ, ಈಗ ಇದನ್ನು ನೆಡೋದಕ್ಕೆ ಬಂದದ್ದು ನಾನು. ವರ್ಕರ್ಸ್ ನೋಡಿ ಕಲ್ಲನ್ನೆಲ್ಲ ಕಟ್ಟಿ ತೊಟ್ಟಿಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಇದ್ರದ್ದು ಇನ್ನೂ ಕೆಲಸಗಳೆಲ್ಲ ಮುಗ್ದಿಲ್ಲ. ಅಂದರೆ ಗಿಲ್ಲೆಯೆಲ್ಲ ಮಾಡಬೇಕು, ಮತ್ತು ಕಾಂಕ್ರೀಟನ್ನು ಹಾಕಬೇಕಂತೆ. ಹಾಗಾಗಿ ಕಲ್ಲನ್ನು ಮಾತ್ರ ಕಟ್ಟಿದ್ದಾರೆ ಅಷ್ಟೇ. ಇವತ್ತು ನಾನು ಒಂದೇ ದಿನಕ್ಕೆ ಕೆಲಸವನ್ನು ಮುಗಿಸ್ತಾರೆ ಅಂತ ಇದ್ದದ್ದು, ಆದರೆ ಮುಗ್ದೇ ಇಲ್ಲ. ಇನ್ನೂ ಒಂದು 2 ದಿನ ಬೇಕಾಗ್ತದಂತೆ. ಈ ಥರ 3 ಪಾರ್ಟಿಷನ್ನಲ್ಲಿ ಮಾಡಿದ್ದು. ಇದು ಫ್ರೆಂಡ್ಸ್ ಗ್ರಾಮ ಪಂಚಾಯತ್ ಇಂದ ಬಂದಿರುವಂಥ ಯೋಜನೆ, ನಮ್ಮ ದೇವಸ್ಥಾನಕ್ಕೆ ಅನುದಾನವಾಗಿ ಕೊಟ್ಟಿದ್ದಾರೆ. ಹಾಗೆ ಇನ್ನು ನಾಳೆ ಮುಂದುವರಿಯುತ್ತೆ ಮತ್ತು ಇದರ ಕೆಲಸ. ಇವತ್ತಿದಿಷ್ಟೇ ಮಾಡಿದ್ದು. ಇವಾಗ 6 ಗಂಟೆಗೆ ಬಂತು. ನಾನು ಒಂದು 3:30 ಹೊತ್ತಿಗೆ ತೋಟಕ್ಕೆ ಹೋಗಿ ಹಸಿ ಹುಲ್ಲನ್ನು ಮಾಡಿಕೊಂಡು ಜಟ್ಟನ್ನೆಲ್ಲ ಚೇಂಜ್ ಮಾಡಿ, ಹಾಗೆ ಸೋಗೆಯನ್ನೆಲ್ಲ ತೆಂಗಿನ ಮರಕ್ಕೆ ಹಾಕಿ, ಮತ್ತು ಬಂದು ತರಕಾರಿ ಗಿಡಗಳನ್ನು ನೀರು ಬಿಟ್ಟು ಇವಾಗ ವ್ಲೋಗನ್ನು ಎಂಡ್ ಮಾಡೋದಕ್ಕೆ ಬಂದಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ದಿನ ನನಗೆ ಕೆಲಸಗಳು ಜಾಸ್ತಿ ಇರುತ್ತೆ. ಹಾಗೆ ಇನ್ನೂ ಅದಾದಮೇಲೆ ಅಮ್ಮನ ಕಡೆಯವ್ರದ್ದು ಇವತ್ತಿಗೆ ಕಾಡಿಗೆ ಹೋಗುವಂಥ ಕೆಲಸವನ್ನು ಮುಗಿಸಿದ್ದಾರೆ. ಅಂದರೆ ಮನೆ ಹತ್ತಿರ ಇರೋದನ್ನು ಅಷ್ಟೇ ದರ್ಕನ ಮಾಡಿದರೆ ಆಯಿತು. ಇನ್ನು ದೂರ ಕಾಡಿಗೆ ಹೋಗಿ ದರ್ಕನೆಲ್ಲ ಮಾಡೋದನ್ನು ಇವತ್ತಿಗೆ ಮುಗಿಸಿದ್ದಾರೆ. ಹಾಗೆ ಫ್ರೆಂಡ್ಸ್, ನಾಳೆ ಒಂದು ಸ್ಪೆಷಲ್ ಆಗಿರುವಂಥ ಬರ್ತಡೇ ವ್ಲೋಗ್ನೊಂದಿಗೆ ನಿಮ್ಮ ಜೊತೆಗೆ ಬರ್ತೀನಿ ಆಯಿತಾ. ನಂದಲ್ಲ ಫ್ರೆಂಡ್ಸ್ ಬರ್ತಡೇ, ನಮ್ಮ ರಾಘಣ್ಣವರ ತಮ್ಮ ಜಗ್ಗಣ್ಣ ಇದ್ದಾರೆ ನೋಡಿ, ಜಗ್ಗಣ್ಣನ ಮಗನ ಮೊದಲನೇ ವರ್ಷದ ಬರ್ತಡೇ ಆಯಿತಾ. ಹಾಗೆ ಇವತ್ತಿನ ವೀಡಿಯೋಗೆ ಯಾರೂ ಕೂಡ ಬರ್ತಡೇ ವಿಶ್ ಮಾಡೋದು ಬೇಡ, ಯಾಕೆಂದರೆ ಇವತ್ತು ಸರಿಯಾಗೋದಿಲ್ಲ, ನಾಳೆ ದಿನ ಬರ್ತಡೇ ಇರೋದು. ಆದರೆ ನಾನು ಯಾವತ್ತೂ ಬರ್ತಡೇ ವ್ಲೋಗನ್ನು ಹಾಕಿರ್ತೀನಿ ನೋಡಿ, ಅದೇ ವಿಡಿಯೋಗೆ ನೀವು ಬರ್ತಡೇ ವಿಶ್ ಮಾಡಿದ್ರೆ ಕರೆಕ್ಟ್ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದು. ಹಾಗಾಯ್ತು ಫ್ರೆಂಡ್ಸ್, ಏನು ನಾಳೆ ವ್ಲೋಗಲ್ಲಿ ಸಿಗ್ತೀನಿ. ಮತ್ತು ಇವತ್ತಿನ ವ್ಲೋಗ್ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ನೋಡಿ ಅವರೆಲ್ಲರೂ ಕೂಡ please like, share, comment and subscribe ಮಾಡಿ, ಸಪೋರ್ಟ್ ಮಾಡಿ. ಇನ್ನು ನಾಳೆ ವ್ಲೋಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.